ಹಲೋ.
ಹಲೋ, ಮನೆ ಹತ್ರ ಬಂದಿದ್ದೆ, ಇರಲಿಲ್ವಲ್ಲಕ್ಕ?
ಏ, ಅಂಗಡಿಗೆ ಹೋಯ್ತೆ ಕಣೆ, ಹೂವು ಬೇಕಾಗಿತ್ತು ಪೂಜೆಗೆ, ಹೂವು ತರೋಣ ಅಂತ ಹೋಗಿದ್ದೆ. ಹ್ಮ್ ಹ್ಮ್
ಹೌದಾ? ಅದೇ ನೀನು ಬಾಕ್ಸಲ್ಲಿ ಕಬಾಬ್ ಕೊಟ್ಟಿದ್ದಲ್ಲ, ಎಷ್ಟು ದಿನ ಆಯಿತು ನಮ್ಮ ಮನೇಲೇ ಇತ್ತು ಬಾಕ್ಸು. ಖಾಲಿ ಬಾಕ್ಸ್ ಹೆಂಗೆ ಕೊಡೋದು ಅಂತ ಕೊಟ್ಟಿರಲಿಲ್ಲ ನಾನು.
ಹ್ಮ್
ಅದಕ್ಕೆ ಈಗ ಚಿಕನ್ ಗ್ರೇವಿ ಮಾಡಿದ್ದೆ, ಕೊಡೋಣ ಅಂತ ಬಂದೆ, ಬಾಗ್ಲಾಕಿತ್ತು, ನೀನು ಇರಲೇ ಇಲ್ಲ.
ಹಾ
ಅದಕ್ಕೆ ಅಲ್ಲೇ ಕಿಟಕಿ ಮೇಲೆ ಇಟ್ಬಿಟ್ಟು ಬಂದಿದ್ದೀನಿ, ತಗೊಳಕ್ಕ ಗೇಟ್ ಒಳಗೆ.
ಹ್ಮ್ ಹ್ಮ್ ಸರಿ ಕಣೆ, ಆಯ್ತು. ಯಾಕೆ ತಂದು ಕೊಡಕ್ ಹೋದೆ? ಬರೀ ಬಾಕ್ಸ್ ಕೊಟ್ಟಿದ್ರೆ ಆಗ್ತಾ ಇರ್ಲಿಲ್ಲ.
ಏ, ಖಾಲಿ ಬಾಕ್ಸ್ ಹೆಂಗೆ ಕೊಡೋದಕ್ಕ? ನೀನು ತುಂಬ ಕಬಾಬ್ ಮಾಡಿ ಕೊಟ್ಟು ಕಳ್ಸಿದ್ಯಾ, ನಾನು ಖಾಲಿ ಬಾಕ್ಸ್ ಕೊಡೋಕ್ಕಾಗುತ್ತಾ? ತಗೊಂಬಿಡಕ್ಕ, ಮರಿದಂಗೆ ಬಿಸಿ ಬಿಸಿ ಐತೆ, ತಿನ್ಕೊಬಿಡು.
ಹ್ಮ್ ಸರಿ ಕಣೆ, ತುಂಬಾ thanks ಕಣೆ ನಿಂಗೆ. ಆ ಕಡೆ ದೇವ್ರು ನೋಡಿದಾನೆ, ಉಗ್ರಲ್ಲಿ ಬಂದು ಕೊಡದೆ ಇರೋಳು ಬಾಕ್ಸಲ್ಲಿ ಚಿಕನ್ ಗ್ರೇವಿ ತಂದ್ಕೊಟ್ಟ. ನನಗೂ ಹೊಟ್ಟೆ ಸಿಟ್ಟಿತ್ತು, ಯಾರಪ್ಪ ಸಾಂಬಾರ್ ಮಾಡೋದು, ಮೊಸರನ್ನ ಕಲ್ಸ್ಕೊಂಡೆಲ್ಲ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಒಳ್ಳೆ ಟೈಮ್ ತಂದ್ಕೊಟ್ಟಾಳ ಪುಣ್ಯ ಅತ್ತೀಚೆ. ಬಿಡೋದ್ರ ನಾನು ಬಿಸಿಯಾಗೇನು ಐತಿ, ಸ್ವಲ್ಪ ಊಟ ತಿನ್ಕೊಂಡ್. ಏನ್ ಜ್ಞಾನ ಬಂತು, ಚಿಕನ್ ಕೊಟ್ಬಿಟ್ಟವಳೆ. ಹಾ, ಇದೇನಿದು, ಎರಡು ಕಾಲು ಎರಡು ತಲೆ ಬುರುಡೆ ಹಾಕ್ಕೊಟ್ಟಿದ್ದಾಳಲ್ಲ. ಹಾ, ಎರಡು ತಲೆ ಎರಡು ಕಾಲು ಹಾಕಿದಾಳಲ್ಲ, ಚಿಕನ್ನೇ ಇಲ್ಲ ಅದ್ರಲ್ಲಿ ನೋಡಿ. ನಾನು ಈ ಬಾಕ್ಸ್ ತುಂಬವ ಕಬಾಬ್ ತುಂಬ ಕೊಟ್ಟಿದ್ದೆ, ಕೊಟ್ಟೊಂದ್ ತಿಂಗ್ಳಾಗೈತೆ, ಬಾಕ್ಸ್ ಹಂಗೆ ಇಟ್ಕೊಂಡಿದ್ಲು. ಈ ಖಾಲಿ ಬಾಕ್ಸ್ ಹೆಂಗ್ ಕೊಡೋದಂತ ಬಿಟ್ಟು ಎರಡ್ ಕಾಲು ಎರಡ್ ತಲೆ ಹಾಕೊಟ್ಟಾಳೆ. ಅದಕ್ಕೆ ರೀ ಹೇಳೋದು, ಅಕ್ಕಪಕ್ಕದವ್ರಿಗೆ ಬಿಸಿದ್ ಕೊಡೋದೇನು, ತಗೊಳ್ಳೋದು ಕೊಡೋದು ತಗೊಳ್ಳೋದು ಇವೆಲ್ಲ ಮಾಡ್ಲೇಬಾರ್ದು ನಾವು.